ನಮಸ್ಕಾರ ವೀಕ್ಷಕರೇ, ಅಧ್ಯಾಯದ ಮತ್ತೊಂದು ವಿಡಿಯೋಗೆ ಆತ್ಮೀಯ ಸ್ವಾಗತ. ಬಿಗ್ ಬಾಸ್ ಸೀಸನ್ ಲೆವೆನ್ ಈಗಾಗಲೇ ಬಿಗ್ ಬಾಸ್ ಸೀಸನ್ ಟೆನ್ನು ತುಂಬ ಚೆನ್ನಾಗಿ ಮುಕ್ತಾಯವಾಗಿದೆ. ಅದೇ ರೀತಿ ಕ ಮುಕ್ತಾಯವಾಗಿ ಆರೇಳು ತಿಂಗಳುಗಳು ಕೂಡ ಕಳೆದಿದೆ ಅಂತ ಹೇಳ್ಬೋದು. ಇತ್ತೀ ಈಗಾಗಲೇ ಬಿಗ್ ಬಾಸ್ ಸೀಸನ್ನ ಪ್ರೋಮೋನಾದರೂ ಕೂಡ ರಿಲೀಸ್ ಮಾಡಲೇಬೇಕಾಗಿತ್ತು. ಆದರೆ ಇನ್ನೂ ಯಾವುದೇ ರೀತಿಯ ಮಾಹಿತಿಗಳನ್ನು ಕೂಡ ಬಿಟ್ಕೊಟ್ಟಿಲ್ಲ ಬಿಗ್ ಬಾಸ್ ಅವರು, ಅದೇ ರೀತಿ ಕಲರ್ಸ್ ಕನ್ನಡದವರು. ಹೀಗಿರಬೇಕಾದ್ರೆ ಬಿಗ್ ಬಾಸ್ ಸೀಸನ್ ಲೆವೆನ್ ಯಾವಾಗ ಶುರು ಆಗುತ್ತೆ ಅನ್ನೋದನ್ನ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಕಳೆದ ಸೀಸನ್ ಸಿಕ್ಕಾಪಟ್ಟೆ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಯಾವ್ಯಾವ ಒಂದಿಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಆಗ್ತಿದ್ದು ಅವ್ರನ್ನ ಕರ್ಕೊಂಬಂದಿದ್ದು, ಅದೇ ರೀತಿ ಕನ್ನಡ ಕಿರುತೆರೆ ಆಗಿರಲಿ, ಹಿರುತೆರೆ ಆಗಿರಲಿ, ಈ ರೀತಿ ಹಲವಾರು ಜನ ಕಂಟೆಸ್ಟೆಂಟ್ಸ್ಗಳನ್ನು ಬಿಗ್ ಬಾಸ್ ಸೀಸನ್ಗೆ ಕರ್ಕೊಂಬಂದಿದ್ದು ಸಖತ್ತಾಗಿ ನಡೆದಿತ್ತು. ಅದೇ ರೀತಿ ಟಿ ಆರ್ ಪಿ ರೇಟಿಂಗಲ್ಲಿ Bigg Boss high level performance ಕೊಡ್ತು ಅಂತ ಹೇಳ್ಬೋದು. ಹನ್ನೊಂದರಲ್ಲೂ ಕೂಡ ಈಗಾಗಲೇ ಹಲವಾರು ಜನರನ್ನ ಕರ್ಕೊಬರ್ಬೇಕನ್ನೋ ಐಡಿಯಾ ಮಾಡ್ತಾ ಇದ್ದಾರೆ. ಅದೇ ರೀತಿ ಬಿಗ್ ಬಾಸ್ ಸ್ಟಾರ್ಟಿಂಗ್ ಯಾವಾಗಪ್ಪ ನೋಡಿದ್ರೆ ಮಾಹಿತಿಯ ಪ್ರಕಾರ ಆಗಸ್ಟ್ ತಿಂಗಳಲ್ಲಿ ಪ್ರೋಮೋ ಶೂಟನ್ನು ಮಾಡಬೇಕನ್ನೋ ಒಂದು ಇಂಟೆಂಟಲ್ಲಿ ಇದ್ದಾರೆ. ಇನ್ನೂ ಒಂದು ತಿಂಗಳ ಕಾಲ ನಾವು ಕಾಯಲೇಬೇಕಾಗುತ್ತೆ ಬಿಗ್ ಬಾಸಿಗೋಸ್ಕರ. ಅದೇ ರೀತಿ ಬಿಗ್ ಬಾಸಿಗೆ ಈ ರೀತಿ ಈ ಸಲ ಇಂಟ್ರೆಸ್ಟಿಂಗ್ ಕಂಟೆಸ್ಟೆಂಟ್ಸ್ ಎಕ್ಸಾಂಪಲ್ ನಿಮ್ಗೆ ಹೇಳ್ಬೇಕಂದ್ರೆ ಅಜಿತ್ ಹನುಮಕ್ಕನವರಾಗಿರಲಿ, ಅದೇ ರೀತಿ ಚೈತ್ರಾ ರೈ ಆಗಿರಲಿ, ಹಲವಾರು ಜನ ಕಂಟೆಸ್ಟೆಂಟ್ಸ್ಗಳು ಕೂಡ ಬರೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಬಿಗ್ ಬಾಸ್ ಅನ್ನೋದೊಂದು T R P show, T R ಪಿಗೆ ಟಿ ಆರ್ ಪಿ ಇರೋ ಕಂಟೆಸ್ಟೆಂಟ್ಸ್ಗಳೇ ಬರಬೇಕನ್ನೋ ಒಂದು ಕಾಯ್ತಿದ್ದಾರೆ. ಇದಕ್ಕೋಸ್ ಇದು ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.